ಜಟ್ಟಿಂಗ್ ಮಿಷನ್ ತರಕ್ಕೆ ಇವ್ರು ಯಾರು, ಅನ್ನೋನ್ ಪರ್ಸನ್ ಇವರು ಅಂತ ಹೇಳಿದ್ದಾರೆ. ನಾವು ಕಮಿಷನ್ ತಗೊಂಡ್ ರೂಢಿ ಇಲ್ಲ, ಕಮಿಷನ್ ಕೊಟ್ಟು ಕೆಲಸ ಮಾಡಿನೇ ರೂಢಿ. ಕಮಿಷನ್ ತಗೊಳಕ್ಕೆ ಅಂತಾನೆ ಕೆಲವರು ಅವರೇ, ಯಾವ್ಯಾವ ರೀತಿ ತಗೊಂಡವ್ರೆ ಅಂತ ಅವ್ರವ್ರಿಗೆ ಗೊತ್ತು. ಯಾರೋ ಒಬ್ಬರ ಮೇಲೆ ಆಪಾದನೆ ಮಾಡಬೇಕು, ಗೂಬೆ ಕುಂದಿಸ್ಬೇಕು. ಪ್ರತಿಭಟನೆ ವಿಚಾರವಾಗಿ ಕೆಲವೊಬ್ಬರು ನಮ್ಮ ತಾವರೆಕೆರೆಯ ಈಗಿನ ಕಾಂಗ್ರೆಸ್ ಮುಖಂಡರು ನಮ್ಮ ಬಗ್ಗೆ ಕೆಲವೊಂದು ಆರೋಪಗಳು ಮಾಡವ್ರೆ. ಆ ಆರೋಪದಲ್ಲಿ ಪ್ರಮುಖವಾಗಿ ಜಟ್ಟಿಂಗ್ ಮಿಷಿನ್ ಥರ ವಿಚಾರ. ಜಟ್ಟಿಂಗ್ ಮಿಷಿನ್ ತರಕ್ಕೆ ಇವ್ರು ಯಾರು, ಅನ್ನೋನ್ ಪರ್ಸನ್ ಇವರು ಅಂತ ಹೇಳಿದ್ದಾರೆ. ಖಂಡಿತವಾಗಿಯೂ ನಾನು ಜಟ್ಟಿಂಗ್ ಮಿಷಿನ್ ಥರ ವಿಚಾರದಲ್ಲಿ ಅನ್ನೋನ್ ಪರ್ಸನ್ನೇ, ಅದರಲ್ಲೇನು ಎರಡು ಮಾತಿಲ್ಲ. ಅನ್ನೋನ್ ಪರ್ಸನ್ ಆದ್ರೂ ನಮ್ಮ ಶ್ರೀಮತಿಯವರು ಸಹ ಗ್ರಾಮ ಪಂಚಾಯತಿಲಿ ಸದಸ್ಯರಿದ್ದಾರೆ. ಈ ಹಿಂದೆ ಕಳೆದ ಬಾಡಿಲಿ ನಾನು ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಆಗಿದ್ದೆ, ಉಪಾಧ್ಯಕ್ಷ ಆಗಿದ್ದೆ, ಸದಸ್ಯನೂ ಆಗಿದ್ದೆ. ತಾವರೆಕೆರೆಯಲ್ಲಿ ಸುಮಾರು ಮೂವತ್ತು ಕಿಲೋಮೀಟ್ರು ಸ್ಯಾನಿಟರಿ ವ್ಯವಸ್ಥೆ ಐತೆ. ಆ ಮೂವತ್ತು ಕಿಲೋಮೀಟ್ರಲ್ಲಿ ಪ್ರತಿ ಮೂರು ಕಿಲೋಮೀಟ್ರಿಗೆ ಒಂದು ಮೇಂಟೆನೆನ್ಸ್ ಇರಬೇಕು. ಸ್ಯಾನಿಟರಿ ಮಾಡಿ ಇಲ್ಲಿಗಾಲೇ ಒಂದು ಹತ್ತು ವರ್ಷ ಆಗೈತೆ, ಒಂದು ಮೇಂಟೆನೆನ್ಸ್ ಇಲ್ಲ. ಅಂದರೆ ನಮ್ಮ ಪಂಚಾಯತಿಲಿ ಹಣದ ಕೊರತೆ, ಹಾಗಾಗಿ ಮೇಂಟೆನೆನ್ಸ್ ಇರಲಿಲ್ಲ. ಆಮೇಲೆ ಕೋವಿಡ್ ಬಂತು. ಕೋವಿಡ್ ಬಂದಂಥ ಸಂದರ್ಭದಲ್ಲೂ ಟ್ಯಾಕ್ಸ್ ಕಲೆಕ್ಷನ್ ಎಲ್ಲ ಕಡಿಮೆ ಆಗಿತ್ತು. ಇವ್ರು ಹೇಳಿದ್ರಲ್ಲ, ನನ್ನ ಪೀರಿಯಡಲ್ಲೇನೆ ರೆಸೊಲ್ಯೂಷನ್ ಮಾಡಿಬಿಟ್ಟಿದ್ದೆ, ದುಡ್ಡು ಎತ್ತಿಟ್ಬಿಟ್ಟಿದ್ದೆ ನಾನು ಮೂವತ್ತು ಲಕ್ಷ, ಎಪ್ಪತ್ತು ಲಕ್ಷ ಬೇಕು, ಅದಕ್ಕೆ ಶಾರ್ಟೇಜ್ ಇತ್ತು, ಅದಕ್ಕೆ ನಾವು ತರಲಿಲ್ಲ ಅಂತ. ಮೂವತ್ತು ಲಕ್ಷ ರೂಪಾಯಿನ ಇವ್ರು ಎತ್ತಿಟ್ಟಿದ್ರೆ ಫಿಫ್ಟೀನ್ ಫೈನಾನ್ಸ್ ದುಡ್ಡದು, ಅಂದರೆ ಕೇಂದ್ರ ಸರ್ಕಾರ ಗ್ರಾಮ ಪಂಚಾಯತಿಗಳ ಅಭಿವೃದ್ಧಿಗೆ ಅಂತ ಕೊಡೋ ಅಂತ ಹಣ. ಆ ಮೂವತ್ತು ಲಕ್ಷ ರೂಪಾಯಲ್ಲಿ ಟ್ವೆಂಟಿ ಫೈವ್ ಪರ್ಸೆಂಟ್ನ ನಾವು ಎಸ್ ಸಿ ಎಸ್ ಟಿ ಕಾಲೋನಿಗಳ ಅಭಿವೃದ್ಧಿಗೆ, ಆಮೇಲೆ ಅಂಗವಿಕಲರಿಗೆ ಒಂದು ಫೈವ್ ಪರ್ಸೆಂಟು ಈ ಥರ ಎಲ್ಲ ಖರ್ಚು ಮಾಡಬೇಕಾಗಿ ಬರ್ತದೆ. ಖರ್ಚು ಮಾಡೋಂಥ ಸಂದರ್ಭದಲ್ಲಿ ಆ ಹಣ ಕಡಿಮೆ ಆಗ್ತದೆ, ಅದನ್ನು ತರೋಕ್ಕಾಗಲ್ಲ, ಮ್ಯಾಚ್ ಆಗಲಿಲ್ಲ ಅಂತ ಇವ್ರು ಹೇಳ್ತಾರೆ. ಇವರು ಎರಡು ಸಾವಿರದ ಇಪ್ಪತ್ತನೇ ಇಸ್ವಿಲಿ ಶಾಸಕರು ಅಪ್ರೋಚ್ ಮಾಡಿ, ಪ್ರಭಾವಿ ನಾಯಕ ಅವರು ನಿಮಗೆ ತಾವರೆಕೆರೆ ಭಾಗಕ್ಕೆ ಕೆಂಪೇಗೌಡರು ಹೇಳಿದ್ದೆ ಕೆಲಸ ಆಗ್ಬಿಡ್ತದೆ, ಕೆಂಪೇಗೌಡರು ಹೇಳಿದ್ದು ಮಾತ್ರನೇ ಶಾಸಕರು ಮಾಡ್ತಾರೆ ಅನ್ನೋದು ನಾನು ಹೇಳ್ತಾ ಇಲ್ಲ, ಇದನ್ನು ತಾವರೆಕೆರೆಯಲ್ಲಿರೋ ಜನನೇ ಹೇಳ್ತಾರೆ. ಹಿಂಗಿದ್ಮೇಲೆ ಎರಡು ವರ್ಷದಿಂದ ಅಧ್ಯಕ್ಷರಾಗಿ ತಾವೇನು ಅಭಿವೃದ್ಧಿ ಮಾಡಿದ್ರ ಸ್ವಲ್ಪ ಲಿಸ್ಟ್ ಹೇಳಿ. ಲಿಸ್ಟಲ್ಲಿ ಹೇಳಿದ್ರು ಅವರು, ನನ್ನ ವಾರ್ಡ್ಗೆ ಎಲ್ಲ ಸಿ ಸಿ ಡ್ರೈನ್ ಮಾಡಿದ್ದೀನಿ ಅಂತ. ಬನ್ನಿ ಹಂಗೆ ಜೊತೇಲಿ ಹೋಗೋಣ. ಎಲ್ಲ ಹ್ಯಾಂಡಿಕ್ಯಾಪ್ಟ್ ಆಗಿರೋ ಅಂಥ ಮೋರಿಗಳು ನಮ್ಮ ವಾರ್ಡಲ್ಲಿರೋದು. ಇದುವರೆಗೂ ಒಂದೇ ಒಂದು ಸಿ ಸಿ ಡ್ರೈನು ಮಾಡಿಲ್ಲ ಅವರು, ಒಂದೇ ಒಂದು ಸಿ ಸಿ ಡ್ರೈನು ನಮ್ಮ ವಾರ್ಡಲ್ಲಿ ಮಾಡಿಲ್ಲ. ಬರೀ ನಮ್ಮ ವಾರ್ಡಲ್ಲೆಲ್ಲ ಇಡೀ ಊರಿಗೆ ಮಾಡಿಸಿದ್ದೀನಿ ಅಂದರು. ನಮ್ಮ ಇಡೀ ಊರಲ್ಲಿ ಎಲ್ಲಾದರೂ ಒಂದು ಸಿ ಸಿ ಡ್ರೈನ್ ಐತೆ ತೋರಿಸ್ರು.
ಸುವರ್ಣ ಗ್ರಾಮ ಯೋಜನೆ ಆದಂಥ ಸಂದರ್ಭದಲ್ಲಿ ಎಚ್ ಡಿ ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಆಗಿದ್ರಲ್ಲ ಪ್ರಥಮ ಬಾರಿಗೆ, ಅವಾಗ ತಾವರೆಕೆರೆಯಲ್ಲಿ ಸುವರ್ಣ ಗ್ರಾಮ ಅಂತ ಬಂತು. ಮೂವತ್ತು ಇಪ್ಪತ್ತೈದು ಲಕ್ಷ ರೂಪಾಯಿ ಅನುದಾನ ಬಂದಿತ್ತು. ಆ ಅನುದಾನದಲ್ಲಿ ಆಗಿದ್ದಿದ್ದ ಬಾಡಿ ನಮ್ಮ ತಾವರೆಕೆರೆನ ಅಭಿವೃದ್ಧಿ ಮಾಡಿದರು. ಸಿ ಸಿ ಡ್ರೈನ್ ಮಾಡಿ, ಹಳೆ ಊರಲ್ಲಿ ಏನಾಯ್ತು ಅದು. ಅಂದಾದ್ಮೇಲೆ ಒಂದೇ ಒಂದು ಸಿ ಸಿ ಡ್ರೈನ್ ಆಗಿಲ್ಲ. ಅದಾದಮೇಲೆ ಶೋಭಾ ಕರಂದ್ಲಾಜೆ ಅವರು ಎರಡು ಸಾವಿರದ ಎಂಟರಲ್ಲಿ ಶಾಸಕರಾದರು. ಸಾವಿರದ ಐವತ್ತೆರಡು ಓಟಲ್ಲಿ ಆ ಯಮ್ಮ ಗೆದ್ದರು. ಗೆದ್ದಂಥ ನಂತರ ಆ ಯಮ್ಮ ತಾವರೆಕೆರೆ ಇದರಲ್ಲಿ ಒಂದು ಸಮುದಾಯ ಭವನ ಫಸ್ಟ್ ಮಾಡಿದ್ರು. ಅದಾದಮೇಲೆ ಇವರು ಏನು ಮಾಡಿದ್ರು ಪ್ರೊಸೀಡಿಂಗು, ಈ ಅಮ್ಮ ಮುಗಿಯ ಮುಗಿಯೋ ಹಂತದಲ್ಲಿ, ಅವಧಿ ಮುಗಿಯೋ ಹಂತದಲ್ಲಿ ಯು ಡಿಲಿತ್ತು ಫೈಲ್, ಇದು ಆಲ್ರೆಡಿ ಸ್ಯಾನಿಟ್ರಿ ಇದು. ಆ ಯು ಡಿಲಿದ್ದಿದ್ದನ್ನ ಮೊನ್ನೆ ಶಾಸಕರಿಗೆ ನಾನೇ ಸ್ವತಃ ಸರ್ ಹಿಂಗಾಗೈತೆ ಹಿಂಗೆ ಮೂವ್ ಆಗೈತೆ ಅಂದಮೇಲೆ ನಗರಾಭಿವೃದ್ಧಿ ಇಲಾಖೆಗೆ ಸಾಹೇಬ್ರೆ ಸೋಮಶೇಖರ್ ಸಾಹೇಬರು ಮಾತಾಡಿ ಅದನ್ನು ಹಣ ಬಿಡುಗಡೆ ಮಾಡಿಸಿ ಏಳು ಕೋಟಿ ಅನುದಾನದಲ್ಲಿ ಸ್ಯಾನಿಟ್ರಿಯನ್ನು ಮಾಡಿದ್ರು. ಅದು ಮಾಡಾದಮೇಲೆ ಮೇಂಟೆನೆನ್ಸ್ ಮಾಡಬೇಕಿತ್ತು, ಮೂರು ಕಿಲೋಮೀಟ್ರಿಗೆ ಒಂದು ಮೇಂಟೆನೆನ್ಸ್, ನಮ್ಮಲ್ಲಿ ಮೇಂಟೆನೆನ್ಸ್ ಇಲ್ಲ. ಹಂಗಾಗಿ ಪಂಚಾಯತಿಲಿ ಇದುವರೆಗೂ ಅನುದಾನ ಯಾವುದೂ ಇರ್ತಿರ್ಲಿಲ್ಲ. ಈ ಲತಾ ಸೋಮಶೇಖರ್ ಅವರ ಅಧ್ಯಕ್ಷರಾದ ಮೇಲೆ ಈ ವೋಚರ್ ಹರಿಯೋದು ಅದು ಇದು ಎಲ್ಲ ಕಡಿಮೆ ಮಾಡಿ ಆ ಯಮ್ಮ ದುಡ್ಡು ಸೇವಿಂಗ್ ಮಾಡಿದ್ರು. ಸೇವಿಂಗ್ ಮಾಡಿದ್ನ ಅವತ್ತು ರೆಸೊಲ್ಯೂಷನ್ ಮಾಡಿದ್ರು, ಏನಂತ, ಪಂಚಾಯತಿ ಜೆಟ್ಟಿಂಗ್ ಮಿಷಿನ್ ತರಬೇಕು, ಈ ಜ ದುಡ್ಡನ್ನ ರಿಸರ್ವ್ ಇಡೋಣ ಅಂತ. ಇವರು ಎರಡು ವರ್ಷ ಆದ್ರೂ ಯಾರೂ ಫಾಲೋ ಅಪ್ ಮಾಡಲಿದ್ದಂಗೆ ತರ್ಲಿದಂಗೆ ಎಲ್ಲ ಮಾಡಾದ್ಮೇಲೆ ನಾನೇನು ಮಾಡಿದೆ, ಮೊನ್ನೆ ಕಳೆದ ಮೀಟಿಂಗಲ್ಲಿ ನಮ್ಮ ಶ್ರೀಮತಿಯವ್ರು ಬಂದು ಮನೇಲಿ ಹೇಳಿದ್ರು, ಈ ಥರ ಜೆಟ್ಟಿಂಗ್ ಮಿಷಿನ್ ತರ್ತಾ ಇಲ್ಲ, ದುಡ್ಡನ್ನೆಲ್ಲ ಅಭಿವೃದ್ಧಿಗೆ ಹಂಚ್ಕೊಂಬಿಡೋಣ ಅಂತ ಹೇಳ್ತಾವ್ರೆ ಅಂತ. ಅವಾಗ ನಾನೋಗಿ ನಮ್ಮ ನಾಯಕರಾದಂಥ ನರಸಿಂಹಮೂರ್ತಿ ಅವ್ರಿಗೆ ಹೇಳಿದಾಗ, ಏ ಹಂಗೆ ಯಾಕೆ, ಯಾರ್ಯಾರು ನಿಮ್ಗೆ ಎಷ್ಟು ಬರ್ತೈತೆ ಅನುದಾನ ಅಂತ ಕೇಳಿದ್ರು. ಐದೈದು ಲಕ್ಷ ಬರ್ತೈತೆ ಅಂದೆ. ಐದು ಲಕ್ಷ ಬರೋದಾದರೆ ನಿನ್ಗೆ ಐದು ಲಕ್ಷದ್ದು ನಿಮ್ಮ ವಾರ್ಡಲ್ಲಿ ಏನು ಅಭಿವೃದ್ಧಿ ಮಾಡ್ತೀರಾ? ಓಲಿ ಒಂದು ಏಳೆಂಟು ಜನ ಮೆಂಬರ್ ಯಾರಾದರೂ ಸೈನ್ ಹಾಕೋರಿದ್ರೆ ಕೇಳು, ನಿಮ್ಮ ದುಡ್ಡಲ್ಲಿ ತಂದ್ಬಿಡಿ, ಅವ್ರು ಬೇಕಾದ್ರೆ ಅಭಿವೃದ್ಧಿ ಮಾಡ್ಕೊಳ್ಳಿ ಅಂತ ಅವರು ನನಗೆ ಹೇಳಿದ್ರು. ಆ ಲೆಕ್ಕಾಚಾರದಲ್ಲಿ ನಾನು ಸುಮಾರು ಜನಕ್ಕೆ ಫೋನ್ ಮಾಡಿದೆ. ನಮ್ಮ ಶ್ವೇತಾ ಮೂರ್ತಣ್ಣವರು ಅವರು ಇಲ್ಲಣ್ಣ ಜೆಟ್ಟಿಂಗ್ ಮಿಷಿನ್ ಬೇಕು ತರೋಣ ಅಂತ ಅವರು ಸಹಕಾರ ಕೊಟ್ಟರು. ಆಮೇಲೆ ಸರ್ವಮಂಗಳ ರಮೇಶ್ ಅವರು ಅವರು ಸಹಕಾರ ಕೊಟ್ಟರು. ಆಮೇಲೆ ನಮ್ಮ ಲಕ್ಷ್ಮೀಕಾಂತ್ ಅವ್ರು ಕೊಟ್ಟರು, ನಮ್ಮ ಚಂದ್ರಶೇಖರ್ ಅವ್ರು ಕೊಟ್ಟರು. ಆಮೇಲೆ ನಾಗವೇಣಕ್ಕ ಅವರು ಅವರು ಆಯ್ತಣ್ಣ ಅಂತೇಳಿ ಸೈನ್ ಮಾಡಿದ್ರು. ಆಮೇಲೆ ಇವ್ರ ಜೊತೆನೇ ಇರೋ ಇಬ್ಬರು ಸದಸ್ಯರು ಬಂದು ಸೈನ್ ಮಾಡಿದ್ರು, ಜೆಟ್ಟಿಂಗ್ ಮಿಷಿನ್ ಬೇಕು ಅವಶ್ಯಕತೆ ಐತೆ ಅಂತ. ಸೈನ್ ಮಾಡಿಬಿಟ್ಟು ಇವ್ರು ಹಿಂದೆನೇ ಫೋನ್ ಮಾಡಿದ್ರು, ಮೊದ್ಲೋಗಿ ಹೊಡೆದಾಕ್ ಹೋಗಿ ಯಾಕೆ ತರ್ತಾ ಇದ್ದ ಅವನ ನಾಯಕತ್ವದಲ್ಲಿ ಅವನು ಇದು, ನನ್ನ ನಾಯಕತ್ವ ಅಂತ ಹೇಳೇ ಇಲ್ಲ. ಪಂಚಾಯತಿಗೆ ಜೆಟ್ಟಿಂಗ್ ಮಿಷಿನ್ ಥರನ ಊರಿಗೆ ಒಳ್ಳೇದಾಗಲಿ ಅನ್ನೋ ಮಾತ್ರ ಮಾತ್ರನೇ ನಮ್ಮ ಉದ್ದೇಶ ಇದ್ದಿದ್ದು. ಹೋಗಿ ಹಾಕಿದ ಸೈನ್ನ ಒಡ್ಸಾಕಿದ್ರು. ಇಲ್ಲೇ ಐತೆ ಸಾಕ್ಷಿ ನಿಮಗೆ. ಅವ್ರದೇ ಸದಸ್ಯರು, ಉಪಾಧ್ಯಕ್ಷರು ಮತ್ತು ಇನ್ನೊಬ್ಬರು ನಮ್ಮ ಮುಸ್ಲಿಂ ಸದಸ್ಯ ಆಸು ಅಂದ್ಬಿಟ್ಟು ಜೆಟ್ಟಿಂಗ್ ಮಿಷಿನ್ ಅವಶ್ಯಕತೆ ಐತೆ ಅಂತ ಬಂದು ಸೈನ್ ಹಾಕಿದ್ರು. ಸೈನ್ ಹಾಕಿದ್ಮೇಲೆ ಅವ್ರಿಗೆ ಫೋನ್ ಮಾಡಿ ಹೇಳ್ಬಿಟ್ಟು ಒಡ್ಸಾಕಿದ್ರು.
ಈ ಒಡ್ಸಾಕದ ಮೇಲೆ ಏನಾಯಿತು, ನಮ್ಮಲ್ಲಿ ಹತ್ತು ಜನ ಅಲ್ಲೇ ಸೈನ್ ಮಾಡಿಬಿಟ್ಟಿದ್ರು. ಹತ್ತು ಜನಕ್ಕೆ ಐವತ್ತು ಲಕ್ಷ ಆಯಿತು. ಆ ಮಿಷಿನ್ ಬೆಲೆ ಬರೀ ನಲವತ್ತೈದು ಲಕ್ಷ. ಇವ್ರು ಹೇಳಿದ್ರಲ್ಲ ಎಪ್ಪತ್ತು ಲಕ್ಷ ಅಂತ, ಎಪ್ಪತ್ತು ಲಕ್ಷ ಅಲ್ಲ ಅದು, ಫಾರ್ಟಿ ಫೈವ್ ಲ್ಯಾಕ್ಸ್ ಅದು. ಅದು ನಾವು ಜೆಮ್ ಪೋರ್ಟಲಲ್ಲಿ ತಗೋಬೇಕು. ಜೆಮ್ ಪೋರ್ಟಲಲ್ಲಿ ತಗೊಂಡ್ರೆ ಏನು, ನಮಗೆ ಟ್ಯಾಕ್ಸ್ ಬರಲ್ಲ, ಸರ್ಕಾರಕ್ಕೆ ರಿಜಿಸ್ಟ್ರೇಷನ್ ಆಯ್ತೈತೆ. ಜೆಮ್ ಪೋರ್ಟಲಲ್ಲಿ ಇವ್ರು ಹೇಳಿದ್ರಲ್ಲ ಟೆಕ್ನಿಕಲಿ ಜೆಮ್ ಪೋರ್ಟಲಲ್ಲಿ ತಗೊಂಬೋದು ಎಲ್ಲ ಮಾಡ್ಬೋದು ಅಂತ ಎಲ್ಲ ಹೇಳ್ತಾರೆ. ತಿರ್ಗಾ ಇವ್ನು ಏಳು ಲಕ್ಷ ಹೊಡೆದ್ಬಿಡ್ಬೇಕು ತಗೊಂಬಿಡ್ಬೇಕು ಅಂತ ಕಾಯ್ತಾವನೆ ಅಂತ ಹೇಳಿದ್ರಲ್ಲ, ಜೆಮ್ ಪೋರ್ಟಲ್ ಬಂದು ಸರ್ಕಾರದ ಪೋರ್ಟಲ್ ಅದು. ಅಲ್ಲಿ ವೆಂಡರ್ಗೆ, ಸಿ ಇ ಒಗೆ, ಇ ಒಗೆ ಮಾತ್ರ ಲಿಂಕ್ ಇರ್ತೈತೆ. ನಾವು ದುಡ್ಡನ್ನ ತಾಲೂಕ್ ಪಂಚಾಯತಿಗೆ ಡೆಪಾಸಿಟ್ ಮಾಡಿದ್ರೆ ಅವರು ಟೆಂಡರ್ ಕಾಲ್ಫಾರ್ಮ್ ಮಾಡ್ತಾರೆ. ಆ ಜೆಮ್ ಪೋರ್ಟಲಲ್ಲಿ ಯಾರು ಇರ್ತಾರೋ ಅವರು ಮಾತ್ರ ಬಂದು ಟೆಂಡರ್ ಪಾರ್ಟಿಸಿಪೇಟ್ ಮಾಡೋಕ್ಕೆ ಸಾಧ್ಯ. ನಾನು ಗುತ್ತಿಗೆದಾರ ಒಪ್ಕೋತೀನಿ ನಾನು, ಆದರೆ ಗುತ್ತಿಗೆದಾರರು ಅಲ್ಲಿ ಯಾರೂ ಟೆಂಡ್ರಲ್ಲಿ ಪಾರ್ಟಿಸಿಪೇಷನ್ ಮಾಡೋಕ್ಕಾಗಲ್ಲ. ಯಾಕೆಂದರೆ ನಂದೇನು ಜೆಟ್ಟಿಂಗ್ ಮಿಷಿನ್ ಕಂಪನಿ ಇಲ್ಲ. ಕಂಪನಿ ಇದ್ದರೆ ನಾನು ಪಾರ್ಟಿಸಿಪೇಟ್ ಮಾಡ್ಬೋದು, ಇವ್ರಿಗೆ ಯಾರಿಗಾದರೂ ನಾನು ಅದ್ರಲ್ಲಿ ದುಡ್ಡು ತಿನ್ಬೋದು ಅಂತ ಹೇಳ್ಬೋದು. ಇದುವರೆಗೂ ನಾವು ಕಮಿಷನ್ ತಗೊಂಡು ರೂಢಿ ಇಲ್ಲ, ಕಮಿಷನ್ ಕೊಟ್ಟು ಕೆಲಸ ಮಾಡಿನೇ ರೂಢಿ. ಅದು ತಾವರೆಕೆರೆಯಲ್ಲಿರೋರ್ಗೂ ಗೊತ್ತು, ಯಶವಂತಪುರದಲ್ಲಿರೋರ್ಗೂ ಗೊತ್ತು. ಕಮಿಷನ್ ತಗೊಳಕ್ಕೆ ಅಂತಲೇ ಕೆಲವರು ಅವರೇ, ಯಾವ್ಯಾವ ರೀತಿ ತಗೊಂಡವ್ರೆ ಅಂತ ಅವ್ರವ್ರಿಗೆ ಗೊತ್ತು, ಅದೇನು ನಾವು ಹೇಳಬೇಕಾಗಿಲ್ಲ. ಇಲ್ಲಿ ತಾವರೆಕೆರೆ ಗ್ರಾಮದಲ್ಲಿ ಹಲವಾರು ಕೆಲಸ ಕಾರ್ಯಗಳು ಮಾಡಿದ್ರು. Anand, ಬ್ರೆಡ್ ಮಂಜಣ್ಣ ಇವರೆಲ್ಲ ತಗೊಂಬಂದು ಎಷ್ಟು ಕೆಲಸ ಮಾಡಿದ್ರು ಐದು ಕೋಟಿಗೆ, ಇವ್ರು ಎಷ್ಟು ಮಾಡೋರೆ ಅನ್ನೋದು ಗೊತ್ತು. ಇವರು ಕೆಲಸ ಮಾಡಿದಂಥ ಕಾರ್ಯ ಯಾವ ಮಟ್ಟದಲ್ಲೈತೆ, ನಾವು ಮಾಡಿರೋ ಕೆಲಸ ಯಾವ ಥರ ಜೀವಂತವಾಗೈತೆ ಅಂತಲೂ ಗೊತ್ತು ಅವ್ರಿಗೆ. ಸಂಪೂರ್ಣವಾಗಿ ಇವ್ರಿಗೇನು ಯಾರೋ ಒಬ್ಬನ ಮೇಲೆ ಆಪಾದನೆ ಮಾಡಬೇಕು, ಗೂಬೆ ಕುಂಡಿಸ್ಬೇಕು, ಅವ್ರನ್ನ ತೊಂದರೆ ಕೊಡಬೇಕು. ಇದುವರೆಗೂ ನಾವು ಕಮಿಷನ್ನು ತೊಗೊಂಡು ಅಭ್ಯಾಸ ಇಲ್ಲ ನಮಗೆ, ಕೊಟ್ಟೆ ಅಭ್ಯಾಸ. ಅದು ಅವ್ರಿಗೂ ಚೆನ್ನಾಗಿ ಗೊತ್ತೈತೆ, ಆನಂದ ಪಾಪ ತಾ ಇದು ತೊಗೊಳಲ್ಲ ಕಮಿಷನ್ನು, ಅವ್ನು ಕೊಟ್ಟು ಕೆಲಸ ಕಾರ್ಯ ಮಾಡ್ತಾನೆ ಅಂತ. ಈಗ ಅವ್ರ ಜೊತೆ ಇಲ್ಲ ಅಂದ್ಬಿಟ್ಟು ಈ ರೀತಿ ಆಪಾದನೆ ಮಾಡ್ತಾವ್ರೆ.